Bigg Boss ಮನೆಯಲ್ಲಿ ಸಾಕಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ನಡೀತಾ ಇದೆ. ಒಂದು ಕಡೆ ಧ್ರುವಂತ್ ಮತ್ತು ರಕ್ಷಿತಾ ಶೆಟ್ಟಿ ಸೀಕ್ರೆಟ್ ರೂಮಲ್ಲಿದ್ದರೆ, ಇನ್ನೊಂದು ಕಡೆ ಟಾಸ್ಕ್ಗಳು ನಡೀತಾ ಇದೆ. ಇದರಲ್ಲಿ Gilli ಅವರು ಕೂಡ ಈ ಸಲ ಕ್ಯಾಪ್ಟನ್ ಟಾಸ್ಕಿಗೆ ಆಯ್ಕೆಯಾಗಿದ್ದಾರೆ. ಕ್ಯಾಪ್ಟನ್ ರೇಸಲ್ಲಿ Gilli ಅವರು ಇದ್ದಾರೆ. ಈ ಮಧ್ಯೆ ಬಿಗ್ ಬಾಸ್ ಮನೆಗೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಅತಿಥಿಯಾಗಿ ಹೋಗಿದ್ದಾರೆ. ಸ್ಪರ್ಧಿಗಳ ಜೊತೆ ಕೆಲ ಸಮಯವನ್ನು ಕಳೆದಿದ್ದಾರೆ. ಶೀಘ್ರದಲ್ಲೇ ಅದಕ್ಕೆ ಸಂಬಂಧಿಸಿದಂತಹ ಎಪಿಸೋಡ್ ಪ್ರಸಾರ ಆಗುತ್ತೆ. ಸೊ ಈ ನಡುವೆ ಗಿಲ್ಲಿಗೆ ಮತ್ತೆ ಅನ್ಯಾಯ ಆಗಿದೆ ಅಂತ ಹೇಳಿ ಅಭಿಮಾನಿಗಳು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗ ಟಾಕ್ ಆಫ್ the town ಆಗಿ Gilli ಅವ್ರದ್ದೇ ಮ್ಯಾಟರ್ ಓಡಾಡ್ತಾ ಇದೆ. ಹಾಗಾದರೆ Gilli ಅನ್ಯಾಯ ಏನಾಗಿದೆ? ಬಿಗ್ ಬಾಸ್ ಮನೆಯಲ್ಲಿ Gilli ತಮ್ಮ ಆಟವನ್ನು ತಾವು ಆಡ್ತಾ ಇದ್ದಾರಲ್ಲ, ಕಾಮಿಡಿ ಮಾಡ್ತಾ ಇದ್ದಾರಲ್ಲ, ಯಾಕೆ ಗಿಲ್ಲಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ಅನ್ನೋದನ್ನ ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀವಿ, ಕೇಳಿ. ಸೊ Gilli ಫ್ಯಾನ್ಸ್ ಅಥವಾ Gilli ಜನಪ್ರಿಯತೆ ಎಷ್ಟಿದೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಅದನ್ನು ಮತ್ತೆ ಮತ್ತೆ ಬಿಡಿಸಿ ಹೇಳುವಂಥ ಅವಶ್ಯಕತೆ ಏನಿಲ್ಲ. ಯಾಕಂದರೆ Gilli ಮಾಡುವಂತಹ ಕಾಮಿಡಿಗೆ ಇರ್ಬೋದು, ಅವರ ಒಂದು ಡೈಲಾಗ್ ಡೆಲಿವರಿ ಇರ್ಬೋದು, ಆನ್ ಸ್ಪಾಟ್ ಅವರು ಮಾಡುವಂತಹ ಜೋಕುಗಳಿರ್ಬೋದು, ಎಲ್ಲ ಕೂಡ ಫ್ಯಾನ್ಸಿಗೆ ನೋಡೋರಿಗೆ ತುಂಬಾ ಇಷ್ಟ ಆಗೋಗಿದೆ. Gilli ಫ್ಯಾನ್ಸ್ ಕಾಮಿಡಿ ಮಾಡಬೇಕಾದ್ರೆ ಎಷ್ಟಿತ್ತೋ, ಈಗ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗ ಅದಕ್ಕಿಂತ ಡಬ್ಬಲ್ ಆಗಿದೆ. ಸೊ ಅವರ ಒಂದು ಫ್ಯಾನ್ ಫಾಲೋಯಿಂಗ್ ಎಷ್ಟಿದೆ ಅಂತ ಹೇಳು ಮತ್ತೆ ಮತ್ತೆ ಹೇಳೋದು ಅವಶ್ಯಕತೆ ಇಲ್ಲ. ಆದರೆ ಆತನ ಪ್ರತಿ ಜೋಕು ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಎವ್ರಿ ಡೇ ಪ್ರತಿದಿನ ಕೂಡ ಚರ್ಚೆ ಆಗ್ತಾನೇ ಇದೆ. ಈ ಬಾರಿ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದು Gilli ಅಂತಾನೆ ಹೇಳಲಾಗ್ತಾ ಇದೆ. ಮಾಜಿ ಸ್ಪರ್ಧಿಗಳು ಇರ್ಬೋದು, ಕೆಲವೊಬ್ರು ಸ್ಟಾರ್ಸ್ಗಳಿರ್ಬೋದು, ಎಲ್ಲರೂ ಕೂಡ ಬಿಗ್ ಬಾಸ್ ವಿನ್ನರ್ ಗಿಲ್ಲಿನೇ ಅಂತ ಹೇಳ್ತಾ ಇದ್ದಾರೆ, ಅವರ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ಗೂ ಮುನ್ನ ಕೆಲ ಶೋಗಳಲ್ಲಿ Gilli ಭಾಗವಹಿಸಿ ಗಮನ ಸೆಳೆದಿದ್ರು. ರವಿಚಂದ್ರನ್ ಅವರು ಕೂಡ ಅಷ್ಟೇನೆ, ಶಿವಣ್ಣ ಕೂಡ ಅಷ್ಟೇನೆ, ಈ Gilli ಮಾಡುವಂತಹ ಕಾಮಿಡಿಗೆ ಫಿದಾ ಆಗೋಗಿದ್ರು. ಪ್ಯಾರ್ ಅನ್ನುವಂತಹ ಒಂದು ಚಿತ್ರದಲ್ಲಿ ರವಿಚಂದ್ರನ್ ಅವರು ಒಂದು ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಇದೇ ಚಿತ್ರದಲ್ಲಿ ಬಿಗ್ ಬಾಸ್ ಸ್ಪರ್ಧಿ ರಾಶಿಕಾ ಶೆಟ್ಟಿ ಕೂಡ ನಾಯಕಿಯಾಗಿ ನಟಿಸಿದ್ದಾರೆ. ಈ ಒಂದು ಮೂವಿ ಪ್ರಚಾರಕ್ಕಾಗಿ ರವಿಚಂದ್ರನ್ ಅವರು ಈಗ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾರೆ. ಚಿತ್ರದ ನಾಯಕ ಭರತ್ ಕೂಡ ರವಿಚಂದ್ರನ್ ಜೊತೆಗೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾರೆ. ಅಲ್ಲೇ ಒಂದು ಈ ಚಿತ್ರದ ಆಡಿಯೋ ಲಾಂಚ್ ಮಾಡೋದಾಗಿ ರವಿಚಂದ್ರನ್ ಹೇಳಿದ್ದಾರೆ. ಇದನ್ನು ನೋಡಿ ರಾಶಿಕಾಗೆ ಒಂದು ನ್ಯಾಯನ, ಗಿಲ್ಲಿಗೆ ಒಂದು ನ್ಯಾಯನ ಯಾಕೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಎಸ್, ಇತ್ತೀಚೆಗೆ Gilli ಅತಿಥಿ ಪಾತ್ರದಲ್ಲಿ ಡೆವಿಲ್ ಸಿನಿಮಾದಲ್ಲಿ ನಟಿಸಿದರು. ಈ ಡೆವಿಲ್ ಸಿನಿಮಾ ರಿಲೀಸ್ ಆಗಿ Gilli ಅವರಿಗೆ ಒಂದು ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ. ಹೊರಗಡೆ ಫ್ಯಾನ್ಸ್ ಅಂತೂ Gilli ಅವ್ರನ್ನ ಡೆವಿಲ್ ಮೂವಿನಲ್ಲಿ ನೋಡಿ ಅವ್ರನ್ನ ಮೆಚ್ಕೊಂಡಿದ್ದಾರೆ, ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಆದರೆ ಈ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲಿ ಇದುವರೆಗೂ ಕೂಡ ಪ್ರಸ್ತಾಪ ಆಗೇ ಇಲ್ಲ. ಕಳೆದ ಬಾರಿ ಅಂದರೆ ಲಾಸ್ಟ್ ಸೀಸನಲ್ಲೂ ಕೂಡ ಉಗ್ರಂ ಮಂಜು ಅವರು ಮನೆಯೊಳಗಡೆ ಇದ್ದಾಗ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗಿತ್ತು. ಆ ಚಿತ್ರದಲ್ಲಿ ಮಂಜು ನಟಿಸಿದ್ರು ಅನ್ನುವಂತಹ ಕಾರಣಕ್ಕೆ ಮನೆ ಒಳಗಡೆ ಟ್ರೈಲರ್ನ ಕೂಡ ತೋರಿಸಿದ್ರು, ಅವರಿಗೆ ವಿಶ್ ಕೂಡ ಮಾಡಿದರು, ಆಲ್ the best ಹೇಳಿದರು. ಕಿಚ್ಚ ಸುದೀಪ್ ಅವರೇ ಸ್ವತಃ ಮಂಜು ಅವರಿಗೆ ಹೇಳಿದರು, ಮಂಜು ಅವರೇ ಮ್ಯಾಕ್ಸ್ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ, ಆಲ್ the best ಅಂತ ಕೂಡ ಹೇಳಿದರು. ಅದಾದ ನಂತರ ಇತ್ತೀಚೆಗೆ ಡೆವಿಲ್ ಸಿನಿಮಾದಲ್ಲಿ ಈಗ ಟ್ರೈಲರ್ ಬಿಡುಗಡೆ ಆದಾಗ ಕೂಡ ಈ ಬಗ್ಗೆ ಚರ್ಚೆ ಆಗಿತ್ತು, ಒಂದು ಸರಿನಾದರೂ ಗಿಲ್ಲಿಗೆ ಈ ಒಂದು ಟ್ರೈಲರ್ನ ತೋರಿಸಿ ಅಂತ ಹೇಳಿ. ಆದರೆ ಯಾವುದೇ ರೀತಿಯಿಂದನೂ ಬಿಗ್ ಬಾಸ್ ಕಡೆಯಿಂದ ರೆಸ್ಪಾನ್ಸ್ ಬರಲಿಲ್ಲ. ಸೊ ಡೆವಿಲ್ ಚಿತ್ರದ ಟ್ರೈಲರ್ನ ತೋರಿಸಿ ಅಂತ ಹೇಳಿ ಚಿತ್ರತಂಡ ಮತ್ತು ಗಿಲ್ಲಿಗೆ ಬಿಗ್ ಬಾಸ್ ಕಡೆಯಿಂದ ಶುಭ ಕೋರಬಹುದಾಗಿತ್ತು ಅಲ್ವಾ ಅಂತ ಹೇಳಿ ಒಂದು ಕ್ವಶನ್ ಮಾರ್ಕ್ ಹಾಕಿ ಕಮೆಂಟ್ಗಳು ಪಾಸ್ ಆಗ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಆದರೂ ಯಾವುದೇ ರೀತಿಯಿಂದನೂ ಕೂಡ ನಡೀಲಿಲ್ಲ. ಇದು ದರ್ಶನ್ ನಟನೆಯ ಸಿನಿಮಾ ಅನ್ನುವಂತಹ ಕಾರಣಕ್ಕೆ ಈ ರೀತಿಯಾಗಿ ಮಾಡಿರಬಹುದು ಅಂತ ಕೂಡ ಓಡಾಡ್ತಾ ಇತ್ತು. ಎಲ್ಲರಿಗೂ ಕೂಡ ಗೊತ್ತೇ ಇದೆ, ಸುದೀಪ್ ಮತ್ತು ದರ್ಶನ್ ನಡುವಿನ ಸ್ನೇಹ ಮುರಿದ ಬಳಿಕ ಎಲ್ಲ ಕೂಡ ಬದಲಾಗಿತ್ತು. ಬಿಗ್ ಬಾಸ್ ಮನೆಯಲ್ಲಿ ದರ್ಶನ್ ಅಭಿನಯದ ಯಾವುದೇ ಸಿನಿಮಾದ ಹಾಡನ್ನು ಕೂಡ ಹಾಕೋದಿಲ್ಲ, ಅದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರನೇ. ಆದರೆ ಡೆವಿಲ್ ಟ್ರೈಲರ್ ಪ್ರದರ್ಶಿಸಿದರೆ ಗಿಲ್ಲಿಗೂ ಕೂಡ ಖುಷಿ ಆಗ್ತಾ ಇತ್ತು. ಆತನ ಒಂದು ಮಾಡಿರುವಂತಹ ಫಸ್ಟ್ ಸಿನಿಮಾ ರಿಲೀಸ್ ಆಗಿದೆ, ಅವನಿಗೆ ಎಷ್ಟು ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ ಹೊರಗಡೆಯಿಂದ ಅಂತ ಕೂಡ ಗಿಲ್ಲಿಗೆ ಗೊತ್ತಾಗ್ತಾ ಇತ್ತು. ಅದರಿಂದನಾದರೂ ಗಿಲ್ಲಿನ ಕೆಲ್ Gilli ಕೆಲವೊಂದು ಆಟಗಳನ್ನ ಚೆನ್ನಾಗಿ ಆಡ್ಬೋದಾಗಿತ್ತು ಅನ್ನೋದು ಇನ್ನೊಂದಷ್ಟು ಜನರ ಅಭಿಪ್ರಾಯ ಇದೆ. ಇನ್ನು ಉಗ್ರಂ ಮಂಜು ಕತೆ ಬಿಟ್ಟಾಕಿ ಈಗ ರಾಶಿಕಾ ನಟನೆಯ ಪ್ಯಾರ್ ಸಿನಿಮಾ ಪ್ರಚಾರವೇ ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇದೆ. ಚಿತ್ರತಂಡದವರೇ ಮನೆ ಒಳಗಡೆ ಹೋಗಲು ಅವಕಾಶ ಸಿಕ್ಕಿದೆ. ಆದರೆ Gilli ವಿಚಾರದಲ್ಲಿ ಮಾತ್ರ ಡೆವಿಲ್ ಚಿತ್ರದ ಪ್ರಸ್ತಾಪ ಯಾಕೆ ಆಗಿಲ್ಲ ಅಂತ ಹೇಳಿ ಚರ್ಚೆಗಳು ಶುರು ಆಗ್ತಾ ಇದೆ. ಸುದೀಪ್ ಮತ್ತು ದರ್ಶನ್ ನಡುವೆ ಯಾ ಎಷ್ಟು ಮನಸ್ತಾಪಗಳಿರ್ಬೋದು ಅಥವಾ ಅವರ ಸ್ನೇಹ ಮುರಿದು ಬಿದ್ದಿರ್ಬೋದು, ಏನೇ ಆಗಿರಬಹುದು. ಆದರೆ Gilli ನಟನೆಯ ಒಂದು ಮೂವಿ ಇದಾಗಿದ್ದು ಆತ ಒಬ್ಬ ಅತಿಥಿ ಪಾತ್ರನೇ ಮಾಡಿರಬಹುದು ಡೆವಿಲ್ ಸಿನಿಮಾದಲ್ಲಿ. ಒಂದೇ ಒಂದು ಬಾರಿ ಆತ ಡೆವಿಲ್ ಟ್ರೇಲರ್ನ ತೋರಿಸ್ದೇ ಇದ್ರೂ ಪರವಾಗಿಲ್ಲ, ಡೆವಿಲ್ ಸಿನಿಮಾದಲ್ಲಿ ನಿಮ್ಮ ಅಭಿನಯಕ್ಕೆ ನೋಡಿ ಎಷ್ಟು ಜನ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಎಷ್ಟು ಒಳ್ಳೆಯ ರೆಸ್ಪಾನ್ಸ್ ಇದೆ ಹೊರಗಡೆ, ನಿಮ್ಮ ಫ್ಯಾನ್ಸ್ ನಿಮ್ಮನ್ನು ಎಷ್ಟು ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳಿ ತೋರಿಸ್ಬೋದಾಗಿತ್ತು ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ಮಾಡ್ತಾ ಇರುವಂತಹ ಒಂದು ವಾದ. ಉಗ್ರ ಮಂಜು ಅವರಿಗೆ ಒಂದು ನ್ಯಾಯ ಆಯಿತು, ಅವರು ಮ್ಯಾಕ್ಸಲ್ಲಿ ನಟನೆ ಮಾಡಿದರು, ಸೊ ಟ್ರೇಲರ್ ತೋರಿಸಿದ್ರು, ಅವರಿಗೂ ಕೂಡ ವಿಶ್ ಮಾಡಿದರು. ಈಗ ರಾಶಿಕಾ ನಟನೆಯ ಪ್ಯಾರ್ ಸಿನಿಮಾ ಚಿತ್ರತಂಡದವರೇ ಮನೆ ಒಳಗಡೆ ಹೋಗಿ ಅಲ್ಲೇ ಆಡಿಯೋ ಕೂಡ ಲಾಂಚ್ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ರಾಶಿಕಾಗೆ ಅಲ್ಲಿಂದ ಪ್ರಚಾರ ಸಿಕ್ದಂಗಾಯಿತು. ಹಾಗಾದರೆ ಗಿಲ್ಲಿಗೆ ಯಾವುದೇ ರೀತಿಯಿಂದನೂ ಕೂಡ ಬೆಲೆ ಇಲ್ವಾ? Gilli ಮಾಡಿರೋಂತಹ ಒಂದು ಸಿನಿಮಾ ಅದು ಯಾರ ಜೊತೆ ಮಾಡಿದ್ದಾರೆ ಅನ್ನೋದು ಅದು ಸೆಕೆಂಡ್ರಿ, ಬಟ್ Gilli ಕೂಡ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ನಿಮ್ಮ ಸಿನಿಮಾಗೆ ಇಷ್ಟು ಜನ ಫ್ಯಾನ್ಸ್, ಇಷ್ಟು ಜನ ಅಭಿಮಾನಿಗಳು, ಇಷ್ಟೊಂದು ಒಪ್ಕೊಂಡಿದ್ದಾರೆ, ಇಷ್ಟೊಂದು ಮೆಚ್ಕೊಂಡಿದ್ದಾರೆ ಅಂತ ತೋರಿಸಿದ್ರೆ Gilli ಕೂಡ ತಮ್ಮ ಒಂದು ಕೆಲವೊಂದು ಆ್ಯಟಿಟ್ಯೂಡ್ಸ್ನ ಚೇಂಜ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆಡುವ ಆಡ್ತಿದ್ರು ಅಲ್ವಾ, ಅವರಿಗೂ ಒಂದು ಇನ್ಸ್ಪಿರೇಷನ್ ಸಿಕ್ತಿತ್ತು ಅನ್ನೋದು ಫ್ಯಾನ್ಸ್ನ ವಾದ ಆಗಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಬಾಕ್ಸ್ ನಿಮ್ಮದೇ, ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ ಹಾಕಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.